ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಕ್ಯಾಟ್ಲಾಗ್ ಸೀರೆಗಳು. ಯಜಮಾನ್ರು ತೆಗೆದುಕೊಟ್ರು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಬನ್ನಿ, ಬೆಳಗ್ಗೆ ಬೇಗ ಹೊರಟಿದ್ದೇನೆ ಇವತ್ತು ಕೆಲಸಕ್ಕೆ ನಾನು. ಯಾಕೆ ಬೇಗ ಅಂದರೆ ಅಮ್ಮಾರು ಬೇಗ ಸ್ವಲ್ಪ ಆ ಕಡೆ ಈ ಕಡೆ ಹೋಗೋರಿದ್ದಾರೆ, ಅವರು ಅದಕ್ಕಾಗಿ ಬೇಗ ಬಾ ಅಂತ ಹೇಳಿದರು. ಅದಕ್ಕಾಗಿ ಬೇಗ ಹೊರಡ್ತಾ ಇದ್ದೀನಿ. ಶ್ರೇಯಾನು ಕಾಲೇಜಿತ್ತು, ಏಳು ಗಂಟೆಗೆ ಹೋಗಿದ್ದಾಳೆ, ಎಕ್ಸಾಮ್ ಇದೆ ಅಂಥೇಳಿ. ಮತ್ತೆ ಇನ್ನು ಒಂದು ವಾರ ಮನೇಲಿ ಇರ್ತಾಳೆ ಅವಳು, ಮತ್ತೆ ಕಾಲೇಜಿಲ್ಲ ಎಕ್ಸಾಮಿಗೆ ಓದ್ಕೊಳ್ಳಿಕ್ಕೆ. ಹಾಗಾಗಿ ಈಗ ಶ್ರೇಯಾನು ಹೋಗಿದ್ದಾಳೆ, ಅವ್ರ ಪಪ್ಪನೂ ಬೆಳಗ್ಗೆ ಬೇಗ ಅವಳನ್ನ ಕರ್ಕೊಂಡೇ ಹೋಗಿದ್ದಾರೆ ಆ ಕಡೆಗೆ. ಅವರು ಬಂದಿಲ್ಲ, ಬಂದ ಮೇಲೆ ಏನಾದರೂ ಸ್ವಲ್ಪ ತಿಂಡಿ ಮಾಡಬೇಕು. ಹಾಗಾಗಿ ಬಂದು ಮಾಡಿದರೆ ಆಯ್ತು ಅಂಥೇಳಿ ಬೇಗ ಹೊರಟಿದ್ದೀನಿ. ಎಲ್ಲ ಕೆಲಸ ಮಾಡ್ಕೊಂಡು ಹೊರಟಿದ್ದೀನಿ ಸ್ನೇಹಿತರೆ. ಆಲ್ರೆಡಿ ಒಂಬತ್ತು ಗಂಟೆಗಿದೆ. ಬಟ್ಟೆ ಪಾತ್ರೆ ಏನಿಲ್ಲ, ಎಲ್ಲ ಮುಗಿಸ್ಕೊಂಡೇ ಹೊರಡ್ತಾ ಇದ್ದೀನಿ. ಅಂದರೆ ಮತ್ತೆ ಅವರು ಬೇಗ ಹೋಗ್ತೀನಿ ಅಂದ್ರಲ್ಲ, ಹನ್ನೊಂದು ಗಂಟೆಗೆ ಕೆಲಸ ಆಗೋಷ್ಟರಲ್ಲಿ ಅಲ್ಲಿ ಹೋಗಿ ಕಸ ಗುಡಿಸಿ ಪಾತ್ರೆ ತೊಳೆದು ಮನೆ ವರ್ಷ ಎಲ್ಲ ಬರ್ಬೇಕಾದ್ರೆ ಮತ್ತೆ ನಮಗೆ ಟೈಮ್ ಆಗುತ್ತಲ್ಲ, ಅದಕ್ಕಾಗಿ ಬೇಗನೆ ಹೋಗಿ ಬಂದು ನಮ್ಮ ಕೆಲಸ ಮಾಡ್ಕೊಂಡ್ರೆ ಆಯ್ತು ಅಂತ ಹೊರಡ್ತಾ ಇದ್ದೀನಿ. ಈಗ ಇಲ್ಲಿ ನೋಡಿ, ನಮ್ಮ ಮೇಡಮ್ ಅವರು ಸೀರೆ ಮಡಚಿ ಇಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಸೀರೆ ಬಂದು ದೊಡ್ಡ ಬುಟ್ಟ ಇದೆ. ಅಷ್ಟೇ ಹಿಡಿದ್ರಷ್ಟು. ಹಾಂ, ಇದ್ರ ಸೀರೆದ್ದು ಇಲ್ಲಿದೆ ನೋಡಿ, ಕ್ಯಾಟ್ಲಾಗ್ ಸೀರೆಯು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಕ್ಯಾಟ್ಲಾಗ್ ಸೀರೆಗಳು. ಡೈಲಿ ವೇರ್ಕಿನ್ ಡೈಲಿ ವೇರ್ ಅಂತಲೇ ಹೇಳ್ಬೋದು. ಡೈಲಿ ವೇರ್ ಉಡೋಕ್ಕಿಂತ ಮುಂಚೆ ನಾವು ತುಂಬ ಸತಿ ಉಡ್ಬೋದು, ತುಂಬ ಚೆನ್ನಾಗಿದೆ. ಹಾಗಾಗಿ ನೋಡಿ, ಇದು ಪಲ್ಲು ಬಂದಿದೆ. ಇದು ಗ್ರೀನ್ ಸ್ಯಾರಿ, ಪಿಂಕ್ ಇದೆ, ರೆಡ್ ಅನ್ಕೊಳ್ಳಿಕ್ಕೆ ಹೋಗ್ಬಿಡಿ, ಪಿಂಕ್ ಇದೆ. ಅಲ್ಲಿದೆ ನೋಡಿ ಸೀರೆ ಅದೇ. ಮತ್ತು ಒಂದು ಬ್ಲೂ ಇದೆ, ಇದಕ್ಕೆ ಪಿಂಕ್ ಬಾರ್ಡರ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಶ್ರೀರಾಮ ಉಲ್ಟಾ ಹಾಕಿದ್ದಾಳೆ ಇಲ್ಲಿ. ಇದು ಪಿಂಕ್ ಸ್ಯಾರಿ, ಬ್ಲೂ ಪಲ್ಲು ಬಂದಿದೆ. ಇಲ್ಲಿ ಹಾಕ್ಬೇಕು ಫೋಟೋಸ್. ಇನ್ನೊಂದು ನೋಡಿ, ಮೊನ್ನೆ ಸಣ್ಣ ಬುಟ್ಟದ್ದು ತರಿಸಿದೆ ಸ್ನೇಹಿತರೆ, ಅವು ಖಾಲಿಯಾಗಿದ್ದಾವೆ. ಮತ್ತೆ ಆರ್ಡರ್ ಕೊಟ್ಟಿದ್ದೀವಿ, ಬರಬೇಕಷ್ಟೇ. ಈಗ ದೊಡ್ಡ ಬುಟ್ಟದ್ದು ಬಂದಿದೆ, ಸೇಮ್ ಪ್ರೈಸ್. ಅದಕ್ಕೆ ಏನು ಪ್ರೈಸ್ ಇತ್ತೋ ಅದೇ ಪ್ರೈಸ್ ಇದಕ್ಕೂ ಕೂಡ ಸಿಕ್ಸ್ ಹಂಡ್ರೆಡನ್ನೇ. ತುಂಬ ಚೆನ್ನಾಗಿದೆ. ಆ ಕ್ಯಾಟ್ಲಾಗ್ ತಾಯಿ ಕಡೆಗೆ ನೋಡಿ, ಸೇಮ್ ಸೀರೆನೇ ಥರ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಬೇಕಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಯಾರಾದರೂ ಬಂದರೆ ತೋರಿಸಿ ಅಟ್ಟೆ ಬಿಡೋದು. ಪ್ಯಾಕಿಂಗ್ ಎಲ್ಲ ನಮ್ಮ ಮೇಡಮ್ ಅವರೇ ಮಾಡ್ತಾಯಿದ್ದಾರೆ, ಮನೆಯಲ್ಲಿರೋ ಕಾರಣ ಅವ್ರೀಗ, ಹಾಗಾಗಿ ಅವರೇ ಮಾಡ್ತಾಯಿದ್ದಾರೆ ನೋಡಿ. ಒಂದಿಷ್ಟು ಸೀರೆಗಳದಾವೆ ಸ್ನೇಹಿತರೆ. ಈಗ ಯಾರಿಗೆಲ್ಲ ಬೇಕಂತೇಳಿ ಬೇಗ ಬೇಗ ಕಮೆಂಟನ್ನು ಹಾಕಿ, ಕಮೆಂಟ್ ಕೂಡ ಹಾಕಿ, ಮೆಸೇಜ್ ಮಾಡಿ. ನನ್ನ WhatsApp number double nine one six one nine eight three seven ಟುಗೆ.
ನೋಡಿ, ಎಲ್ಲ ಬಾಕ್ಸಲ್ಲಿರುವಂಥ ಸೀರೆಗಳಿವು. ನಾವು ಆನ್ಲೈನ್ ಕೊರಿಯರ್ ಕಳಿಸೋದಾದರೆ ಬಾಕ್ಸ್ ಎಲ್ಲ ಕಳಿಸಲ್ಲ ಸ್ನೇಹಿತರೆ, ಕ ಇದನ್ನು ಮಾತ್ರ ಕವರಲ್ಲಿ ಹಾಕಿ ಕಳಿಸ್ತೇವೆ. ಇಲ್ಲಿ ಮನೆಯಲ್ಲಿಡುವಾಗ ಬಾಕ್ಸಲ್ಲೇ ಬಾಕ್ಸಲ್ಲಿ ಬಂದಿರ್ತಾವೆ ನಮಗೆ, ಬಾಕ್ಸಲ್ಲೇ ಹಾಕಿ ಇಡಬೇಕಾಗತ್ತೆ. ನೋಡಿ ನಮ್ಮ ಮೇಡಮವ್ರು ಹೇಗೆ ಪ್ಯಾಕ್ ಮಾಡ್ತಾಯಿದ್ದಾರಲ್ಲ, ಸಖತ್ತಾಗಿ ಮಾಡಿ ಎಲ್ಲ ಜೋಡಿಸಿ ಅವರೇ ಇಡೋದು ಈ ಥರ ನೋಡಿ. ಮಾತ್ರ ಸಾರಿ ಮಸ್ತ್ ಅದಾವ ನೋಡಿ. ಪಿಂಕ್ ಇದೇ ಏನು ಪಲ್ಲು ಬಂದಿದೆಯಲ್ಲ, ಇದೇ ಕಲರ್ ಬ್ಲೌಸ್ ಕೂಡ ಬರುತ್ತೆ ಇದಕ್ಕೆ, ಗೊತ್ತೇ ಆಗುತ್ತೆ. ಇಲ್ಲಿದೆ ನೋಡಿ ಗೆರೆ ಗೆರೆ ಇದು ಈ ಥರ ಬ್ಲೌಸ್ ಬರುತ್ತೆ, ತುಂಬ ಚೆನ್ನಾಗಿದೆ. ಯಾರಿಗೆಲ್ಲ ಇಷ್ಟ ಅಂಥೇಳಿ ಮೆಸೇಜ್ ಹಾಕಿ ನಮಗೆ. ನಮ್ಮ ಮೇಡಮ್ ಅವರು ಉಲ್ಟಾ ಮಡಚಿ ಉಲ್ಟಾ ಇಟ್ಟರು, ಪರವಾಗಿಲ್ಲ. ಇಷ್ಟಾದರೂ ಮಾಡ್ತಾಯಿದ್ದಾರೆ ಸ್ನೇಹಿತರೆ, ನನಗೂ ಸಹ ಆಗ್ತಾಯಿಲ್ಲ. ಎಲ್ಲ ಫೋಲ್ಡ್ ಮಾಡಿ ಇಟ್ಲವಳು. ಆಯಿತು, ಅಲ್ಲಿ ನೋಡಿ ಇಷ್ಟು ಕ್ಯಾಟ್ಲಾಗ್ ಸೀರೆಗಳು ಇವೆಲ್ಲ ಬಾಕ್ಸ್ ಏನು ಕಾಣ್ತಾವಲ್ಲ, ಕ್ಯಾಟ್ಲಾಗ್ ಸೀರೆಗಳದಾವು. ಹಾಗಾಗಿ ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ ಮಾಡಿ. ನಾನು ಕಿತ್ತು ಹಾಕ್ತೇನೆ, ಮತ್ತೆ ಇಡ್ತೇನೆ, ಕಿತ್ತು ಹಾಕ್ತೇನೆ, ಇಡ್ತೇನೆ, ಇದೇ ಆಗ್ತಾಯಿದೆ. ಸ್ವಲ್ಪ ವರ್ಕ್ ಹಾಕಬೇಕು ಅಂದ್ಕೊಂಡಿದ್ದೇನೆ, ನೋಡ್ತೇನೆ ಸ್ನೇಹಿತರೆ, ವರ್ಕ್ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ ಈಗ. ನೋಡಿ ಸಂಗಾರಕ್ಕಾಗಿ ಹೋಯ್ತು ಸ್ನೇಹಿತರೆ. ಸ್ನೇಹಿತರೆ ನೀರು ಬಂದಿತ್ತು ಇವತ್ತು, ನೀರು ಬಿಟ್ಟಿದ್ದೀನಿ ಗಾರ್ಡನಿಗೆಲ್ಲ. ಬಟ್ಟೆಗಳು ಇಲ್ಲಿ ಫುಲ್ ಇದೆ. ಹಾಗಾಗಿ ಒಂದು ಬಾಳೆಗೊನೆನ ಹಣ್ಣಾಗಿತ್ತು ನೋಡಿ, ಕಲರ್ ಯಾವ ಥರ ಬಂದಿದೆ. ಈ ಥರ ಬಾಳೆಹಣ್ಣು ಮರದಲ್ಲೇ ಹಣ್ಣಾಗಿದೆ, ತಿನ್ನಬೇಕು, ತುಂಬಾ ಒಳ್ಳೆಯದು. ನೋಡಿ ನಾಲ್ಕೈದು ದಿನ ಅಂತ ನೋಡತ್ತಿದ್ದೆ, ನಮ್ಮ ಯಜಮಾನ್ರು ಕಡಿತಾರತ್ ಮಾಡಿದೆ, ಅವ್ರು ಏನು ಕಟ್ ಮಾಡಲಿಲ್ಲ, ನಾನೇ ಕಟ್ ಮಾಡಿದೆ. ಇಲ್ಲಿ ಒಂದು ಕಾಯಿ ತಿಂದಿದೆ, ಇಲ್ಲೊಂದು ಕಾಯಿ ತಿಂದಿದೆ, ಇಲ್ಲಿ ಒಂದು ತಿಂದಿದೆ. ತಿನ್ನಲಿ, ಅಳಿಲ್ಗಳು ತಿಂತಾ ಇದ್ದಾವೆ, ತಿನ್ನಲಿ. ಟೋಟಲಾಗಿ ಐದು ಪಣಿ ಇದೆ ಅದರಲ್ಲಿ. ನಮ್ಮದು ಈ ಸರಿ ದೊಡ್ಡ ಮನೆ ಆಗಿದೆ, ಅದೇ ಒಂಥರ ಖುಷಿ ನೋಡಿ ಅಲ್ವಾ ಸ್ನೇಹಿತರೆ. ಹಾಗಾಗಿ ಇನ್ನೊಂದೆರಡು ಗೊನೆ ಇನ್ನೇನೇ ಇದೆ ಎಲ್ಲ ಬಾಳೆ ಗಿಡಗಳು ತೆಗೆದು ಬಿಡ್ತೀವಿ. ಅಷ್ಟು ಇಡೀ ಬುಡಕ್ಕೆ ಹಚ್ಚಿನೇ ಕಟ್ ಮಾಡ್ಬೇಕು ಅಂದ್ಕೊಂಡಿವಿ ಈ ವರ್ಷ. ಅಂದರೆ ಬೇರೆದು ಹಾಕಬೇಕು, ಕಟ್ ಮಾಡಿ ಎಲ್ಲ ತೆಗೆದೋಗಿದ್ಮೇಲೆ ಇದರಲ್ಲಿ ಏಲಕ್ಕಿ ಬಾಳೆಗೊನೆ, ಹಾಗಾಗಿ ಮತ್ತು ಇನ್ನೊಂದು ಬೇರೆ ಈಗ ತೋರಿಸಿದ್ನೆಲ್ಲ ಅದು ಒಂದು ಮಿಕ್ಸ್ ಆಗಿದೆ ಇದರಲ್ಲಿ. ಏಲಕ್ಕಿ ಬಾಳೆಗೊನೆ ಯಾವುದು, ಇದು ಯಾವುದು, ಯಾವುದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಎಲ್ಲ ತೆಗೆದು ಬೇರೆ ಬೇರೆ ಸಪ್ರೇಟ್ ಹಾಕ್ಬೇಕಂಥೇಳಿ ಅಂದ್ಕೊಂಡಿದ್ದೇವೆ ಸ್ನೇಹಿತರೆ. ಈ ಸತಿ ಗೊತ್ತಿಲ್ಲ ಯಾವಾಗ ಆಗುತ್ತೋ, ಸ್ವಲ್ಪ ನನಗೆ ಬೆನ್ನು ಇರೋ ಕಾರಣ ನನಗೂ ಇದಾಗಲ್ಲ. ಈಗೆಲ್ಲ ಅಗದು ತೆಗಿಬೇಕಲ್ವ, ಅದೆಲ್ಲ ಬುಡ ಎಬ್ಬಬೇಕು, ಹಡ್ಡಬೇಕು, ಆಗಲ್ಲ. ಮತ್ತು ಇದು ಹುಲ್ಲು. ಮತ್ತು ಅದು ಸೆಂಟೆಕ್ಸ್ ಉಂಟಲ್ಲ, ಅದನ್ನು ಇಲ್ಲಿ ಹಾಕಬೇಕು. ಅದು ಸೆಂಟೆಕ್ಸು ಇದ್ರ ಹಾಗೇನೆ ಸೇಮು ಆಚೆ ಕಡೆಗೆ ಹಾಕಬೇಕು. ಅದು ಕೂಡ ಅದು ಎರಡು ಸಾವಿರ ಲೀಟ್ರದು, ಇದು ಒಂದು ಸಾವಿರ ಲೀಟ್ರದು. ಸಿಕ್ಕಾಪಟ್ಟೆ ನೀರಿನ ತೊಂದರೆ ಆಗತೈತೆ ನಮಗೆ. ನೀರು ಬರ್ತಾಯಿಲ್ಲ ಸ್ನೇಹಿತರೆ, ತುಂಬ ಅಂದರೆ ತುಂಬ ಕಷ್ಟನೇ ಆಗ್ತಾಯಿದೆ. ಅದಕ್ಕಾಗಿ ಬೇಸಿಗೆಯಲ್ಲಂತೂ ಫುಲ್ ತೊಂದರೆ ಆಗುತ್ತೆ ನೀರಿಂದು. ಈಗ ನೀರು ಬಂದಿದೆ ನೋಡಿ, ಹೋಗ್ತಾಯಿದೆ, ನಿಮಗೆ ಕಾಣ್ತಿರ್ಬೋದು. ಪೈಪಲ್ಲಿ ಅಲ್ಲಿ ಆಚೆ ಸೈಟಿಗೆ ಹೋಗ್ತಾಯಿದೆ, ಮನೆ ಕಟ್ತಿದಾರಲ್ಲ ಸ್ವಲ್ಪ. ನಮಗೆ ನೀರಿನ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ನಮಗೆ ಸಪೂರ ಬರೋ ಕಾರಣ ನೀರು ಕೂಡ, ಅದಕ್ಕಾಗಿ ಅದು ಸೆಂಟೆಕ್ಸ್ ಹಾಕಬೇಕಾಗಿದೆ, ಈ ವರ್ಷ ಹಾಕಬೇಕು. ಬಾಳೆ ಗಿಡ ಕಡ್ದಿರೋದಿದೆ ನೋಡಿ, ಕಾಣ್ತದಲ್ಲ ಇಲ್ಲಿ, ಅದನ್ನೇ ಕಟ್ ಮಾಡಿದೆ. ಅದು ಈಗ ಬುಡ ಸಮೇತ ಕಟ್ ಮಾಡಬೇಕು ಅಂದರೆ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಅದಕ್ಕೆ ಕಟ್ಟಾಗಲಿಲ್ಲ. ಎಲ್ಲ ತೆಗೆದು ಬಿಸಾಡಿದ್ರೆ ಐತಿ ಇನ್ನೊಂದು ಸತಿ ಅಂತೇಳಿ ಸುಮ್ಮನೆ. ಇದರಲ್ಲಿ ಯಾವುದು ಏಲಕ್ಕಿ ಬಾಳೆ ಗಿಡನ ಅಂದರೆ ಬೇರೆ ಬೇರೆ ನಾನು ನಟ್ಟಿದ್ದೀವಿ ನೋಡಿ. ಇಲ್ಲೊಂದು ಒಂದು ನಾಲ್ಕು ನಟ್ಟಿದ್ದೀವಿ, ಈ ಕಡೆ ಒಂದು ನಾಲ್ಕು ನಟ್ಟಿದ್ದೀವಿ. ನಮಗೆ ಕನ್ಫ್ಯೂಸ್ ಆಗಿದೆ. ಆದರೆ ನಾವು ಈಗ ಬಾಳೆಗೊನೆ ಏನು ತೋರಿಸಿದ್ನಲ್ಲ, ಅದು ಒಂದೇ ನಮಗೆ ಬರುತ್ತೆ ಕರೆಕ್ಟಾಗಿ. ಏಲಕ್ಕಿ ಬಾಳೆಗೊನೆ ಎಲ್ಲಿದೆ ಅಂತ ಕಾ ಗೊತ್ತೇ ಆಗಲ್ಲ, ಅದಕ್ಕಾಗಿ ಗೊತ್ತಾಗ್ತಾಯಿಲ್ಲ. ಕಟ್ ಮಾಡಿ ಎಲ್ಲ ತೆಗೆದು ಬಿಸಾಕಿ, ಇದು ಇಂಪಾರ್ಟೆಂಟ್ ಕೆಲಸ ಬಂದು ಈಗ ಮೊದಲಿಗೆ ನಾವಿಲ್ಲ ಎಲ್ಲ ಬುಡ ತೆಗೆದು ಬಿಸಾಕಬೇಕು, ಮತ್ತು ಇದು ಸೆಂಟೆಕ್ಸ್ ಹಾಕಬೇಕು. ಅಂದರೆ ನಮಗೆ ಈಗ ಇದು ಆಗುತ್ತೆ. ತುಂಬಾ ಕಷ್ಟ ಆಗಿಬಿಟ್ಟಿದೆ ನೀರಿಂದೊಂದು. ಹಾಗಾಗಿ ಈಗ ಎಲ್ಲ ಗಿಡಗಳಿಗೆ ನೀರು ಬಿಟ್ಟೆ. ಮೆಣಸಿನ್ಕಾಯಿ ಅಂತೂ ಎಲ್ಲ ಕೊಯ್ಕೊಂಡಿದ್ದೇನೆ, ಸಣ್ಣದು ಎಳಿದು ಮಾತ್ರ ನೋಡಿ ಎಲ್ಲ ಈಗ ಬರ್ತಾಯಿದ್ದಾವೆ, ಮತ್ತೆ ಕಾಣಿಸ್ತಾ ಇದೆ ನಿಮಗೆಲ್ಲ. ಅದಕ್ಕಾಗಿ ಬಿಟ್ಟಿದೆ ಸ್ನೇಹಿತರೆ. ಈಗ ಏನಾದರೂ ಸ್ವಲ್ಪ ಸಹ ರಾತ್ರಿ ಅಡುಗೆ ಮಾಡಬೇಕು, ಹಾಗಾಗಿ ನೋಡ್ತೇವೆ ಏನು ಮಾಡಬೇಕು ಏನು ಬಿಡಬೇಕು ಗೊತ್ತಿಲ್ಲ. ಏನಾದರೂ ಸ್ವಲ್ಪ ಮಾಡಿ ಇದನ್ನು ಮಾಡ್ತೇನೆ. ಬಟ್ಟೆಗಳೆಲ್ಲ ತೆಗಿಬೇಕು. ಹಾಗೆ ಬನ್ನಿ, ಇಲ್ಲಿ ಮಣ್ಣಿನ ರಾಶಿ ಇತ್ತು ಒಂದು ಫುಲ್ಲು. ಮಣ್ಣಿನ ರಾಶಿ ಏನಿತ್ತು ಅಂದರೆ, ಅಲ್ಲಿ ಮನೆ ಕಟ್ಟೋರು ಮಳೆಗಾಲದಿಂದಾಗ ಅಲ್ಲಿ ಕಾಣಿಸುತ್ತೆ ನಿಮಗೆ, ಅಲ್ಲಿ ಮನೆ ಕಟ್ಟೋರು ಇಲ್ಲಿ ಮಣ್ಣು ತಂದು ಹಾಕಿದ್ರು ನೋಡಿ. ಇಲ್ಲಿ ಫುಲ್ ರಾಶಿ ಇತ್ತಲ್ಲ, ಎಲ್ಲ ತೊಗೊಂಡು ಹೋದರು. ತೊಗೊಂಡು ಹೋಗಲಿ, ಅವ್ರ ಮಣ್ಣಲ್ಲ, ನಮ್ಗೆ ಯಾಕೆ ಬೇಕು ಬಿಡಿ, ಅದು ಪರವಾಗಿಲ್ಲ. ನಾನು ಹೇಳಿದ್ದೇನು ಅವರಿಗೆ ಅಂದರೆ, ಸ್ವಲ್ಪ ಇದು ಹುಲ್ಲು ನೋಡಿ, ಇದು ನಮ್ಮದಲ್ಲ ಬೇರೆಯವ್ರದೇ. ಜೆ ಸಿ ಬಿ ಬಂದಿತ್ತಲ್ಲ, ಸ್ವಲ್ಪ ಒಂದೇ ಇದರಿಂದ ಆ ಕಡೆಗೆ ಸರಿಸ್ಬಿಡಿ ಅಂದರೆ ಇಲ್ಲ ಆಗಲ್ಲ ಅಂಥೇಳಿ ಹೋದ. ಇಷ್ಟು ದಿನ ಇಲ್ಲಿ ಮಣ್ಣು ಹಾಕಿದ್ದಾರೆ, ಸಾಧಾರಣ ಒಂದು ಆರು ಏಳೆಂಟು ತಿಂಗಳೇನೇ ಆಯಿತು. ನಾವು ಇಲ್ಲೆಲ್ಲ ಸುಮ್ಮನೆ ಇದ್ದೀವಿ, ನಮಗೆ ಹಾದು ಹೋಗ್ಲಿಕ್ಕೆ ದಾರಿ ಸಹ ಎಷ್ಟೇ ಹೊಲಸಿಡಿಸ್ಬಿಟ್ಟಿದ್ರು ಮಳೆಗಾಲದಲ್ಲಿ. ಇದು ಇಷ್ಟು ಜೆ ಸಿ ಬಿಯಲ್ಲಿ ಸರಿಸ್ಲಿಕ್ಕಾಗಲಿಲ್ಲ ನೋಡಿ. ಜನರಿಗೆ ಏನು ಗೊತ್ತಾ ಸ್ನೇಹಿತರೆ, ಈಗ ಉಪಕಾರನೇ ಮಾಡಬಾರ್ದು.
ಅಷ್ಟೊಂದು ಜನ ಇದು ಇದ್ದಾರೆ. ಈಗ ನಾವು ಏನೇ ಮಾಡಿದ್ರೂ ಅದು ಇದು ಆಗುತ್ತೆ ನೋಡಿ. ಈಗ ಇಷ್ಟು ದಿನ ಇಲ್ಲಿ ಮಣ್ಣು ಹಾಕ್ಲಿಕ್ಕೆ ಬಿಟ್ಟಿದ್ದಕ್ಕೆ ಇಷ್ಟು ಸರಿಸ್ಲಿಕ್ಕೆ ಏನು ಅವರಿಗೆ ಇದು ಆಯ್ತಲ್ಲ ಅಂಥ ಜನ ಇದ್ದಾರೆ ನೋಡಿ. ಯಾವುದೇ ಕಾರಣಕ್ಕೂ ಯಾರಿಗೂ ಉಪಕಾರ ಮಾಡ್ಲಿಕ್ಕೆ ಹೋಗಬಾರ್ದು ನೋಡಿ ಸ್ನೇಹಿತರೆ, ವಾಪಸ್ ಅದು ನಮಗೆ ಇದು ಆಗುತ್ತೆ. ಆದರೆ ಇಂಥ ಜನ ಇದ್ದಾರೆ ಈಗ. ಎಂತ ಈಗ ನಮಗೆ ತೆಗೀದೇನು ಕಷ್ಟ ಅಲ್ಲ, ನನಗೆ ಸ್ವಲ್ಪ ಹುಷಾರಿಲ್ಲಕ್ಕೆ ಇದೇನು ಜಾಸ್ತಿ ಇದೆ. ಒಂದು ಅವರು ಏನು ಟಿಪ್ಪರ್ ಬಂದಿತ್ತಲ್ಲ ಅದು ಸಣ್ಣದಿದೆ, ಅದರಿಂದ ಒಮ್ಮೆ ಎತ್ತಿ ಹಾಕಿದರೆ ಆಚೆ ಹೋಗಿಬಿಡ್ತಿತ್ತಪ್ಪ. ಇಷ್ಟು ಹಾಕ್ಲಿಕ್ಕೂ ಕಷ್ಟ ಆಯಿತು ನೋಡಿ ಅವರಿಗೆ. ಆ ಥರ ಜನ ಇದ್ದಾರೆ ಸ್ನೇಹಿತರೆ. ಏನು ಮಾಡೋದು ಹೇಳಿ? ಏನು ನಮ್ಮ ಸೈಟ್ನಂದು ಹುಲ್ಲು ತೆಗಿ ಅಂತೇಳಿಲ್ಲ, ಅವರು ಯಾರ ಸೈಟಲ್ಲಿ ಮಣ್ಣು ಹಾಕಿದ್ದಾರೋ ಅವ್ರ ಸೈಟಿದೆ ಅದು ಹುಲ್ಲು, ನಮ್ಮದು ಕೂಡ ಅಲ್ಲ ಸ್ನೇಹಿತರೆ. ಅದು ನಮ್ಮದು ಸೈಟ್ ಬಂದು ಇಲ್ಲಿಗೆ ಆಯ್ತು ನೋಡಿ. ಇಲ್ಲಿ ಕಲ್ಲು ಕಾಣ್ತಾ ಇದೆ, ಕಾಣಿಸುತ್ತಾ? ನಮ್ದು ಇಲ್ಲಿಗೆ ಫಿನಿಶ್ ಇದು ಸೈಟು, ಇಷ್ಟೇ ನಮ್ಮದು. ಈ ಈ ಈ ನಮ್ಮ ಹುಲ್ಲು ಕೂಡ ಇದು ನಮ್ಮ ಸೈಟಲ್ಲಿ ಜಾಸ್ತಿ ಇಲ್ಲ, ಅದು ಆಚೆ ಕಡೆ ಸೈಟಲ್ಲೇ ಇದೆ ಅದು. ಸ್ವಲ್ಪ ಇಲ್ಲಿ ಗುಲಾಬಿನ ಗಿಡದಲ್ಲಿ ಮಾತ್ರ ಇದೆ. ಇಲ್ಲಿ ಯಾವಾಗಲೂ ಕ್ಲೀನ್ ಮಾಡೋದು ನಾವು ಅಲ್ಲಿವರೆಗೂ ಕ್ಲೀನ್ ಮಾಡ್ತೀವಿ, ಯಾಕಂದರೆ ಅವ್ರ ಸೈಟಿಂದ ನಮಗೆಲ್ಲ ಗಲೀಜು ಬರುತ್ತೆ ಅಂಥೇಳಿ. ಈ ವರ್ಷ ನಾವು ಹುಷಾರಿಲ್ಲದಕ್ಕೆ ಮಾಡಲೇ ಇಲ್ಲ. ಈ ಥರ ಆಗುತ್ತೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿಗ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಸಾಯಂಕಾಲ ಕ್ಯಾಬೇಜ್ದು ಬಜ್ಜಿ ಮಾಡ್ತಾಯಿದ್ದೀನಿ. ರೆಸಿಪಿ ಚೆನ್ನಾಗಿರುತ್ತೆ ಒಂಥರ. ಇಲ್ಲಿ ಇದಿದು ಪಾಲಕ್ಕು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ತೊಗೊಂಡಿದ್ದೀನಿ ಸಾಮಾನುಗಳನ್ನು ಏನೇನು ಬೇಕು ಅಂಥೇಳಿ. ಸಿಂಪಲ್ಲಾಗಿ ಕ್ಯಾಬೇಜ್ ಪಾಲಕ್ ಬಜ್ಜಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಬಜ್ಜಿ ಅಷ್ಟೇ ಅಲ್ಲ, ಈ ಥರನೂ ಮಾಡ್ಬೋದು. ಹೇಗೆ ಮಾಡೋದು ಅಂತೇಳಿ ಫುಲ್ ವಿಡಿಯೋ ನೋಡಿ. ಒಂದು ಕಟ್ಟು ಪಾಲಕ್ ಸೊಪ್ಪು, ಒಂದು ಸಣ್ಣದೊಂದು ಕ್ಯಾಬೇಜ್ ಇದ್ದರೆ ಸಾಕು. ಈ ಥರ ನಾವು ಬಜ್ಜಿ ಮಾಡ್ಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ಇದ್ದರೆ ಸೊಪ್ಪು ಜಾಸ್ತಿ ಇದ್ದರೆ ಮನೆಯಲ್ಲಿ ಏನೋ ಮಕ್ಕಳು ತಿನ್ನಲ್ಲ ಅನ್ನೋರು ಈ ಥರ ಒಂದು ಸತಿ ಮಾಡಿಕೊಡಿ, ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಯಾರಿಗೆಲ್ಲ ತುಂಬಾ ಗರಿ ಗರಿಯಾಗಿ ಬೇಕು ಪಕೋಡ ಅನ್ನೋರು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಲ್ಲ, ಆದರೂ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬಂದಿದ್ದಾವೆ. ನಿಮಗೆ ಅವನು ಕೂಡ ತೋರಿಸ್ತೀನಿ, ಒಂದು ಟರ್ನ್ ಮಾಡೋದು ಹಾಕ್ತಾಯಿದ್ದೀನಿ ಸ್ವಲ್ಪ. ಮತ್ತು ಇನ್ನೊಂದೇನು, ಯಾಕೆ ಇಷ್ಟು ಕಪ್ಪು ಕಲರ್ ಬಂದಿದೆ ಅಂತ ನೀವು ಕೇಳ್ಬೋದು. ಇದರಲ್ಲಿ ನಾವು ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪನ್ನು ಮಿಕ್ಸ್ ಮಾಡಿರ್ತೀವಿ, ಅದಕ್ಕಾಗಿ ಸ್ವಲ್ಪ ಕಲರ ಚೇಂಜ್ ಬರುತ್ತೆ ನೋಡಿ. ನಿಮಗೆ ಸೌಂಡು ನೋಡಿ ಯಾವ ಥರ ಸೌಂಡಲ್ಲ. ಅದಕ್ಕಾಗಿ ನಾನು ಚಿಕ್ಕದೊಂದು ಕ್ಯಾಬೇಜ್ ಇತ್ತು, ಹಾಗೆ ಒಂದು ಕಟ್ಟು ಪಾಲಕ್ ತಂದಿದ್ರು ಯಜಮಾನರು, ಹಾಗಾಗಿ ನಾನು ಅದನ್ನೇ ಮಾಡಿದ್ದೇನೆ. ಈಗ ನಿಮಗೂ ಕೂಡ ಇಷ್ಟ ಆಗಂತೆ ಅಂತೇಳಿ ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ನೋಡಿ, ಇಲ್ಲಿ ಪಾತ್ರೆಗಳನ್ನೆಲ್ಲ ತೊಳೆದೆ ನಾನು. ಈಗ ರಾತ್ರಿಗೆ ಒಂದಿಷ್ಟು ಅನ್ನ ಇದೆ, ಹಾಗಾಗಿ ಏನೂ ಮಾಡಲ್ಲ. ಸಾಂಬಾರು ಕೂಡ ಇದೆ ಫ್ರಿಜ್ಜಲ್ಲಿ. ಇದಷ್ಟು ಬಜ್ಜಿ ಅನ್ನ ಸಾಂಬಾರು ಸಾಕಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಗೊತ್ತಿಲ್ಲ. ಇದ್ರಾಗ ಸ್ವಲ್ಪ ಬಜ್ಜಿ ಈಗ ನಮ್ಮ ಅಮ್ಮಾರ ಮನೆಗೆ ಕೊಡ್ತೇನೆ. ಅವ್ರಿಗೊಂದು ಏಳೆಂಟು ಬೌಲು, ಆ ಡಬ್ಬಿ ಇಲ್ಲಿದೆ, ತೊಗೋತೇನೆ. ಡಬ್ಬಿನೂ ತೊಗೋಬೇಕು. ಬಿಸಿ ಬಿಸಿ ಬಜ್ಜಿನ ಕೊಟ್ಟು ಬರ್ತೇನೆ. ನೋಡಿ, ನೆಲ್ಕಲ್ಲ ಸ್ನೇಹಿತರೆ, ಅದಕ್ಕಾಗಿ ಹರಸಾಹಸ ಹೋತು, ಹಿಂದೆ ಹೋಯ್ತು. ಏನು ಮಾಡೋಕೆ ಬರಲ್ಲ. ಅಲ್ಲಿ ಹೋಯ್ತು ನೋಡಿ, ಹಿಂದೆ ಕಾಣಿಸುತ್ತಲ್ಲ ಶ್ರೇಯ, ಡಬ್ಬಿ ಹಿಂದೆ ಹೋಯ್ತೆ. ಅದು ಕುರ್ಚಿ ತೊಗೊಂಬ, ನೆಲ್ಕೋದಿಲ್ಲ ಸ್ನೇಹಿತರೆ ನಿಟ್ಟೆಲ್ ಮೇಲೆ ಏನಾದರೂ ಇಟ್ಟರೆ. ಅದಕ್ಕಾಗಿ ಚಾಕುಯಿಂದನೇ ತೆಗಿತೇನೆ ನಾನು ಯಾವಾಗಲೂ. ಒಳಗೆ ಹೋಯ್ತದು ಇನ್ನೊಂದು ಸ್ವಲ್ಪ, ಇನ್ನು ಚಾಕುಗೂ ನೆಲ್ಕಲ್ಲ. ಅದಕ್ಕಾಗಿ ನೋಡಿ, ಅವ್ರಿಗೊಂದು ಏಳು ಎಂಟು ಕೊಟ್ಟು ಎರಡು ಮೂರು ದಿನ ಆಯ್ತು ಹೋಗಿಲ್ಲ. ಸ್ವಲ್ಪ ದನಿಯರಿಗೆ ಹುಷಾರಿಲ್ಲ, ಅದಕ್ಕಾಗಿ ಹೋಗಿ ಮಾತಾಡಿಸ್ಕೊಂಡು ಬರ್ತೇನೆ. ಅವರು ನಾನು ಹೋಗದೇ ಇದ್ದರೆ ಸ್ವಲ್ಪ ಸಮಾಧಾನ ಆಗಲ್ಲ ಅವರಿಗೆ. ಪ್ರೇಮ ಬಂದಿಲ್ಲ ಅಂತ ದನಿಯರು ತುಂಬ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗಾಗಿ ಹೋಗಿ ಕೊಟ್ಟು ಮಾತಾಡಿಕೊಂಡು ಬರ್ತೀನಿ. ನಮ್ಮ ಮೇಡಮ್ ಅವ್ರು ಕಸ ಗುಡಿಸ್ತಾ ಇದ್ದಾರೆ ದೀಪ ಹಚ್ಲಿಕ್ಕೆ. ಟೈಮ್ ಎಷ್ಟಾಗಿದೆ ಅಮ್ಮ ಈಗ? ಟೈಮ್ ತುಂಬ ಆಗ್ತಾ ಬಂದಿದೆ. ಟೈಮು ಬಂದು ಫೋನ್, ಯಜಮಾನ್ರ ಫೋನ್ ಇಲ್ಲಿದೆ. ಇದು ಶ್ರೇಯನ್ ಫೋನು. ಹಾಂ, ಏಳು ಕಾಲಾಗಿದೆ ನೋಡಿ, ಏಳು ಹದಿಮೂರಾಗಿದೆ. ನಮ್ಮ ಯಜಮಾನ್ರು ಫೋನ್ ಬಿಟ್ಟು ಅಲ್ಲಿ ಒಳಗೆ ಕೂತಿದ್ದಾರೆ. ಅವ್ರು ಸಾಕಾಗಿದೆ ಅಂತೆ ಕೂತಿದ್ದಾರೆ. ಅಂದರೆ ಕಂಟಿನ್ಯೂ ಡ್ರೈವಿಂಗ್ದವು ಸ್ನೇಹಿತರೆ. ಸ್ವಲ್ಪ ಮೊದಲೇ ದಪ್ಪ ಇದ್ದಾರೆ, ಸಾಕಾಗುತ್ತೆ ಅವರಿಗೆ. ಹಾಗಾಗಿ ಈಗ ಅಮ್ಮರ ಮನೆಗೆ ಹೋಗಿ, ನಾನೇನು ಹೋಗ್ತಿರ್ಲಿಲ್ಲ, ಫೋನ್ ಮಾಡಿ ಹೇಳಿದರು ದನಿಯರು ತುಂಬ ಕೇಳತ್ತಾರೆ ಪ್ರೇಮ ಅಂದರು. ಅದಕ್ಕಾಗಿ ಅವರಿಗೆ ಈ ಥರ ಎಣ್ಣೆಯಲ್ಲಿ ಕರೆದಿರೋಂಥ ಪದಾರ್ಥ ಅಂದರೆ ತುಂಬಾ ಇಷ್ಟ ಸ್ನೇಹಿತರೆ. ಅದಕ್ಕಾಗಿ ನಾನು ಅವ್ರ ಮನೆಗೆ ಹೋಗ್ಬೇಕಾದ್ರೆ ಈ ಥರದ್ದು ಏನಾದರೂ ಕುರ್ಕುರು ಮಾಡ್ಕೊಂಡು ಹೋಗ್ತೀನಿ. ಹಾಗಾಗಿ ಈಗ ಇದನ್ನೆಲ್ಲ ಚೆನ್ನಾಗಿ ಕರೆದು ನಿಮಗೆ ಸರ್ವ್ ಮಾಡಿ ತೋರಿಸಿ ಹೋಗ್ತೇನೆ ಸ್ನೇಹಿತರೆ. ಯಾರಿಗೆಲ್ಲ ಪಾಲಕ್ ಕ್ಯಾಬೇಜ್ ಬ ಪಕೋಡ ಅಥವಾ ಬಜ್ಜಿ ಯಾವುದು ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಯಜಮಾನ್ರು ತೆಗೆದುಕೊಟ್ರು ನೋಡಿ. ನಾನು ಇದೇ ಆವಾಗಲೇ ನೋಡಿ ನಿಮ್ಗೆ ಹೇಳಿದ ಈಗ ಒಳಗೆ ಹೋಗಿತ್ತು. ಇಲ್ಲಿ ಬಜ್ಜಿ ಅಂತೂ ಮಸ್ತಾಗಿ ರೆಡಿ ಆಗಿದೆ ಸ್ನೇಹಿತರೆ. ನೋಡಿ, ಸರ್ವ್ ಮಾಡಿ ತೋರಿಸಿದೆ ನಾನೀಗ. ತುಂಬ ಚೆನ್ನಾಗಿ ಟೇಸ್ಟಾಗಿ ಬಂದಿದ್ದಾವೆ. ಈಗ ನಮ್ಮ ಅಮ್ಮರ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರಿಗೊಂದು ಸ್ವಲ್ಪ ಬಿಸಿ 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 ಪಕೋಡನ ಹಾಕ್ಕೊಂಡು ಹೋಗಿ ಬರ್ತೇನೆ ಸ್ನೇಹಿತರೆ. ಯಾರಿಗೆಲ್ಲ ಇದು ಕ್ಯಾಬೇಜು ಪಾಲಕ್ ಸೊಪ್ಪಿನ ಪಕೋಡ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ.